ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ, ನಾನು ಹೇಳೋ ಮನೆಮದ್ದೇನೆಂದರೆ, ಇದನ್ನು ಹಚ್ಕೊಂಡ್ಬಿಟ್ಟು ತಲೆ ತೊಳ್ಕೊಂಡಾದಮೇಲೆ ತಲೆ ಇದನ್ನು ತೊಳ್ಕೊಬೋದು. ಆ ಥರ ಇದನ್ನು ತೊಳ್ಕೊಂಡಾದ್ಮೇಲೆ ನಿಮಗೆ ಗೊತ್ತಾಗ್ತದೆ, ಕೂದಲು ಸಿಲ್ಕಿ ಆಗ್ತದೆ, ಶೈನಿಂಗ್ ಆಗ್ತದೆ, ಆಮೇಲೆ ಹೇರ್ ಗ್ರೋತ್ ಆಗ್ತದೆ, ಆಮೇಲೆ ಡ್ಯಾಂಡ್ರಫ್ ಫ್ರೀ ಆಗ್ತೀರಾ. ಇದನ್ನೇ ಹಚ್ಕೊಂಡ್ಬಿಟ್ಟು ನೀವು ತಲೆ ತೊಳ್ಕೊಬೋದು. ಇದಕ್ಕೆ ಇದಕ್ಕೇನು ಮಾಡಬೇಕು ಅಂತ ನಾನು ಇವಾಗ ಹೇಳ್ತೀನಿ, ಏನು ಬೇಕು ಅಂತ. ಇದಕ್ಕೆ ಅದಕ್ಕಿಂತ ಮುಂಚೆ ಯಾರು ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ಮತ್ತೆ ಮುಂದಿನ ವಿಡಿಯೋಗಳು ತಿಳಿಸ್ತಾ ಬರ್ತಾ ಇರ್ತೀನಿ. ಏನಂದರೆ, ಫಸ್ಟು ಟೀ ಪೌಡರ್ ಇರ್ತದಲ್ಲ, ಟೀ ಪೌಡರ್ನ ಒಂದು ಎರಡು ಟೀ ಸ್ಪೂನಷ್ಟು ಟೀ ಪೌಡರ್ ಹಾಕ್ಕೊಳ್ಳಿ. ಅದಕ್ಕೆ ಎರಡು ಟೀ ಸ್ಪೂನ್ ಟೀ ಪೌಡರ್ಗೆ ಎರಡು ಕಪ್ ನೀರು ಹಾಕಿ ಹಾಕಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಮುಚ್ಚಿಟ್ಬಿಡಿ. ಕಲಿಸ್ಬಿಟ್ಟು ನೀಟಾಗಿ ಹದಿನೈದು ಹಾಗೆ ಇಡಿ. ಹತ್ತು ಹದಿನೈದು ನಿಮಿಷ ಬಿಟ್ಟಾದಮೇಲೆ ನೀವು ಓಪನ್ ಮಾಡಿ ನೋಡಿ, ಅದು ಟೀ ಪುಡಿ ಕಲರ್ ಚೇಂಜ್ ಆಗಿರ್ತದೆ, ನೀರಿನ ಕಲರ್ ಚೇಂಜ್ ಆಗಿರ್ತದೆ. ಟೀ ಪುಡಿ ಆಲ್ರೆಡಿ ಕಲರ್ ಬಿಟ್ಟಿರ್ತದೆ ನೀರಲ್ಲಿ, ಒಂಥರ ಚಾ ಡಾರ್ಕ್ ಆಗಿರ್ತದೆ. ಆಮೇಲೆ ಇದನ್ನು ಒಂದು ಹದಿನೈದು ನಿಮಿಷ ಕುದಿಸ್ಬೇಕು. ಚ ಸಣ್ಣಗೆ ಇಟ್ಬಿಟ್ಟು ಚೆನ್ನಾಗಿ. ಇದು ಎರಡು ಗ್ಲಾಸ್ ನೀರು ಇದ್ದಿದ್ದು ಒಂದು ಗ್ಲಾಸ್ ನೀರು ಆಗಬೇಕು, ಅಷ್ಟು ಕುದಿಸ್ಬೇಕು. ಅರ್ಧಕ್ಕರ್ಧ ಕಡಿಮೆ ಆಗಬೇಕು. ಅದು ಕಡಿಮೆ ಆದಮೇಲೆ ಇದು ತಣ್ಣಗಾದಮೇಲೆ ಇದನ್ನು ಇದರಲ್ಲಿ ಸೋಸ್ಕೊಂಬಿಡಿ. ಒಂದು ಇದರಲ್ಲಿ ಸೋಸ್ಕೊಂಡು ಆದಮೇಲೆ ನೀವು ಎಷ್ಟು ನೀವು ತಲೆಗೆ ಹಚ್ಕೊತೀರ ಶಾಂಪು, ನಿಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತಾರೆ ಅದೇ ಶಾಂಪೂನ ಆ ನೀರಿಗೆ ಮಿಕ್ಸ್ ಮಾಡಿ. ಆಮೇಲೆ ಡ್ಯಾಂಡ್ರಫ್ ಇದ್ದರೆ ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆ ರಸ ಹಾಕಿ ಹಾಕಿಬಿಟ್ಟು ನೀಟಾಗಿ ಕಲಸ್ಕೊಂಬಿಡಿ. ಆಮೇಲೆ ಕಲಸಿರೋದನ್ನು ನೀಟಾಗಿ ಫಸ್ಟ್ ತಲೆ ತಲೆ ಮೇಲೆ ಒಂದು ಒಂದು ಚಂಬು ನೀರು ಹಾಕ್ಕೊಂಬಿಡಿ. ಚಂಬು ನೀರು ಹಾಕ್ಕೊಂಡು ಆದಮೇಲೆ ಇದನ್ನು ಕಲಸಿರ್ತಿರಲ್ಲ ಟೀ ಡಿಕಾಷನಲ್ಲಿ, ಏನಂದರೆ ಶಾಂಪೂ ಪ್ಲಸ್ ನಿಂಬೆ ರಸ ಇವೆರಡನ್ನು ಕಲಸಿರೋದನ್ನೇ ನೀವು ತಲೆಗೆ ಅಪ್ಲೈ ಮಾಡ್ಕೊಂಬಿಟ್ಟು ನೀಟಾಗಿ ನೊರೆನೂ ಬರುತ್ತದೆ, ಸ್ವಚ್ಛ ಆಗ್ತದೆ. ಆಮೇಲೆ ಟೀ ಇದೆಯಲ್ಲ, ಟೀ ರಸ ಇದೆಯಲ್ಲ, ಅದರಿಂದ ನಿಮ್ಮದು ಕೂದಲು ಹೇರ್ ಫಾಲ್ಸ ಕಡಿಮೆ ಆಗ್ತದೆ, ಆಮೇಲೆ ಉದ್ದ ಬರ್ತದೆ, ಶೈನಿಂಗ್ ಆಗ್ತದೆ. ಇದನ್ನು ಮಾಡಿ ನೋಡಿ. ಆಮೇಲೆ ನಿಂಬೆ ರಸದಿಂದ ಡ್ಯಾಂಡ್ರಫ್ ಫುಲ್ ಖಂಡಿತ ಕಡಿಮೆ ಆಗ್ತದೆ. ಇದನ್ನು ಹಚ್ಕೊಂಡ್ಬಿಟ್ಟು ನೀವು ತಲೆ ತೊಳ್ಕೊಬೋದು. ನೀವು ವಾರದಲ್ಲಿ ಎರಡು ಸರಿ ಮೂರು ಸರಿನೂ ಸಹ ಯೂಸ್ ಮಾಡ್ಬೋದು. ಇದನ್ನು ಮಾಡಿ ನೋಡಿ, ನಿಮ್ಗೆ ಇದರಿಂದ ಒಳ್ಳೆಯ ಉಪಯೋಗ ಆಗ್ತದೆ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಉಪಯುಕ್ತ ಮಾಹಿತಿನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಿಂದ ಭೇಟಿ ಆಗ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.